ಬೆಳಗ್ಗೆ ಎದ್ದ ತಕ್ಷಣ ಒಂದು ಚೊಂಬು ತುಂಬ ನೀರು ಕುಡ್ಬಿಡ್ರಿ. ಆಮೇಲೆ ಕಾಫಿ ಟೀ ಎಷ್ಟರ ಬಿಂದಿಗೆ ಗಟ್ಲೆ ಕುಡೀರಿ. ದೋಸೆ ಜೊತೆ ಟೀ ತಿಂದ್ರೆ ಸೂಪರ್ ಆಗಿರ್ತೈತಂತೆ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ನಮ್ಮ ತೋಟದಲ್ಲಿ ಯಾರೋ ಎರಡು ಹೆಜ್ಜೆ ಇಟ್ಟವ್ರೆ.
ಅದು ನನ್ನ ಹೆಜ್ಜೆ ಗುರ್ತಲ್ಲ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ.
ದುಡ್ಡು ಕೊಟ್ಬಿಟ್ಟು ಜೊತೆಗೆ ಕೆಟ್ಟ ತರಕಾರಿ ತರ್ತೈತಲ್ಲ, ಅದೇ ಶಿವಕುಮಾರ್.
ಛೇ, ಬೇಡ ಅಂದ್ರೂ ಕೇಳಲ್ವಲ್ಲ, ಕೊಡು ಟೇಸ್ಟ್ ನೋಡ್ತೀನಿ.
ಬೇಗ ಬೇಯ್ತೈತ ಇಲ್ಲ ಅಂತ ಒಂದು ಐಡಿಯಾನೂ ಇಲ್ಲ ನನಗೆ. ಅಷ್ಟು ಸೊಂಪಾಗಿ ಪೈನಾಪಲ್ ಬೆಳೆಯಕ್ಕೆ ಕಾರಣ ವೇಸ್ಟ್ ಸಿಪ್ಪೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿ ಹಳ್ಳಿ ಕಡೆ ಮಸಾಲೆ ಮಾಡ್ಕೊಳ್ಳೋದು. ಈಗ ದಿಢೀರಂತ ನೀವು ಬೆಳ್ಳಗಾಗ್ಬೇಕಂದ್ರೆ ಈ ತರ ಮಿಲ್ಲಿಗೆ ಹಸಿಟ್ಟು ಹಾಕ್ಸ್ಕೊಬಂದು ಈ ತರ ಜರಡಿ ಹಿಡೀರಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ವಾಯ್ಸ್ ಬರಲ್ಲ, ಎಲ್ಲ ನಾಟಕ ನಾಟಕ.
ನಾನೇನಯ್ಯ ತಪ್ಪು ಮಾಡ್ದೆ?
ಒಂದು ಸಿಮೆಂಟ್ ಮೂಟೆ ಬಂದ್ರು ನಮ್ಗೆ ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್. ಎಲ್ಲ ಕರಗ್ತಾ ಕರಗ್ತಾ ದಾರ ಎಲ್ಲ ಬಿಟ್ಕೋತೈತಲ್ಲ, ದಾರನೆಲ್ಲ ಹಂಗೆ ಹಂಗೆ ಸೈಡ್ಗೆ ತಾಕ್ಬಿಟ್ಟೆ. ಒಂಬಾಳೆ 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 ಆ ಸಾಂಗ್ ನೆನ್ಪು ಮಾಡ್ಕೊಳ್ಳಿ ಫ್ರೆಂಡ್ಸ್. ಕೆಳಗೆ ಎತ್ತಿಡಷ್ಟ್ರಲ್ಲಿ ತಣ್ಣಗಾಗ್ತೈತಲ್ಲ ಇದು. ಅರಳಿದೆ ಅರಳಿದೆ candleflower ಅರಳಿದೆ. ಒಂದು 3/4% ಮುಗಿಸ್ದೆ. ಅವನು ನ್ಯಾಚುರಲ್, ಇನ್ನ ಹೇಳ್ಬೇಕಂದ್ರೆ ಪಕ್ಕ ಲೋಕಲ್ ನಂತರ ಅಂದ್ರೆ ಎತ್ತ ಕರಳು ಅಂದ್ರೆ ತಪ್ಪಾಗ್ತೈತೆ. ಈಗ ನೋಡ್ಕೊಳ್ಳಿ, ಒಂದು ಮ್ಯಾಜಿಕ್ ಆಗ್ತೈತೆ. ಗುಡ್ ಮಾರ್ನಿಂಗ್ ಗಂಡಪ್ಪ.
ಜೀವನ ಬೇವರ್ಸಿ ತರ ಬೇಜಾರಾಗ್ಬಿಟ್ಟು ತಪಸ್ವಿ ಆಗ್ಬಿಡೋಣ ಅಂತ ಹಿಮಾಲಯ ಪರ್ವತಕ್ಕೆ ಹೋಗಿದ್ದೆ.
ಫೈನಲಿ ಹಸಿಟ್ಟು ಬಂತು, ಜೀವನ ಬಂತು. ಅನ್ನ ತಿಂದು ತಿಂದು ಜೀವ ಬೇಸತ್ತೋಗಿತ್ತು 2 ದಿನಕ್ಕೆ. ಬಿಸ್ಕೆಟ್, ಹಾಲು, ಬ್ರೆಡ್, ರಸ್ಕು
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಷ್ಟೆಲ್ಲ ಖರ್ಚು ಮಾಡಲ್ವಲ್ಲ ನನ್ನ ಗಂಡ ತಿಂಗಳ ಕೊನೆಯಲ್ಲಿ. ಹಾ, ಎಲ್ಲ ಕಳ್ತನ ಮಾಡ್ಕೊಂಡ್ ಬಂದಿದ್ಯಾ ಟಾಮು? ಸಿ ನಮ್ಮ ಐಟಮ್ಗಳು.
ವಾವ್, ಇವತ್ತು ಮಾರಿ ಹಬ್ಬ ಮಾಡ್ಕೊಬಿಡೋಣ.
ಒಂದೇ ಒಂದು ಚಾಕ್ಲೇಟು ಏನ್ ನಡೀತೈತೆ ಗೊತ್ತಾಗ್ತಿಲ್ವಲ್ಲ. ಬೆಳಗ್ಗೆ ಬೆಳಗ್ಗೆ ಹಸಿಟ್ಟು ಹಾಕ್ಸ್ಕೊ ಬಂತು ಫ್ರೆಂಡ್ಸ್. ಹಾಯ್ ಗಂಡಪ್ಪ, thanks ಅಪ್ಪಿ. ನನಗಂತೂ ಸಾಕಾಗೋಗಿತ್ತು. ಬಿಸಿ ಬಿಸಿ ಇವತ್ತು ಮುದ್ದೆ ಮಾಡಿ ತಿನ್ಬಿಡ್ಬೇಕು. ಬರೀ 2 ದಿನ ಮುದ್ದೆ ತಿಂದಿದ್ಕೆ ಈ ಅವತಾರ, ಇನ್ನೇನಾರ ತಿಂಗಳಗಟ್ಲೆ ಬಿಟ್ಬಿಟ್ರೆ ಹೆಂಗಪ್ಪಿ ನಾನು?
ಖತಮ್.
ಸತ್ತೈತಿ ನೋಡ ಬಿಲ್ಡಪ್ ರಾಜ.
ನುಗ್ಗೆಕಾಯಿ ಸಾರು ಹಂಗೆ ಬರುತ್ತೆ, ನುತ್ತಿಕೊಂಡಬೇಕು ತಿನ್ನಕ್ಕೆ ನುಗ್ಗೆಕಾಯಿ ಸಾರು.
ಏನ್ ಸಾರ? ನುಗ್ಗೆಕಾಯಿನ ಚಿಕನ್ ಮಾಡ್ದಂಗ್ ಮಾಡ್ಲಾ?
ಹೆಂಗ ಮಾಡು.
ನನ್ ತಲೆ ಉಪಯೋಗಿಸ್ಲಾ? ಅದ್ರ ಜೊತೆಗೆ ತರಕಾರಿ ಬೇಕು.
ತರಕಾರಿ ಇರು.
Hi friends, welcome back to my channel. ಎಲ್ಲರಾಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ. ರಾಗಿ ಹಸಿಟ್ಟು ನೋಡ್ಬಿಟ್ಟು ಮುಗ್ದಲ್ಲಂಗೆ ಖುಷಿ ಬಂದ್ಬಿಡ್ತು. ನಿಜ ಫ್ರೆಂಡ್ಸ್, ನಾವು ಮುದ್ದೆ ಅಡಿಕ್ಟ್ಸು, ಮುದ್ದೆ ಇಲ್ಲಾಂದ್ರೆ ಆಗಲ್ಲ ನಮಗೆ. ಬೆಳಗ್ಗೆ ಬೆಳಗ್ಗೆನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಟಿಫನ್ ಲೇಟ್ ಆಗ್ತಿದೆ, ಯಾಕಂದ್ರೆ ಶಿವ ಹಸಿಟ್ಟು ಹಾಕ್ಸ್ಕೊಬರೋದು ಲೇಟ್ ಆಯ್ತು. ಅದಕ್ಕೋಸ್ಕರ ಈ ಹಾಲು ಅದು ಇದು ಬಿಸ್ಕೆಟ್ ಎಲ್ಲ ತಂದಿದೆ. ಟಿಫನ್ ತರ ಅಲ್ಲ, ಜಸ್ಟ್ ಬಿಸಿ ಬಿಸಿ ರಸ್ಕ ನೋಡಿ ಫ್ರೆಂಡ್ಸ್. ಇಲ್ಲಿ ಬೇಕರಿಗಳಲ್ಲಿ ಬಿಸಿ ಬಿಸಿ ರಸ್ಕು, ಬಿಸಿ ಬಿಸಿ ಎಲ್ಲ ಬಿಸಿ ಬಿಸಿನೇ ಸಿಗ್ತೈತೆ. ಅಂದ್ರೆ ಮಾಡಿಟ್ಟಿರ್ತಾರೆ, ತಂಗಳ ಬಿಸಿ ಮಾಡಿ ಕೊಡ್ತಾರೆ ಅಷ್ಟೇ. ಅರ್ಧ ಲೀಟರ್ ಹಾಲು ಜೊತೆಗೆ ಗುಡ್ಡೆ ಬಿಸ್ಕೆಟ್. ಗುಡ್ಡೆ ಬಿಸ್ಕೆಟ್ ಸ್ವೀಟ್ ಜಾಸ್ತಿ ಫ್ರೆಂಡ್ಸ್. ಮಾರಿಗೋಲ್ಡ್ ತರಕ್ಕಾಗಿಲ್ಲಪ್ಪಿ, ಯಾವ್ದೋ ಕೊಟ್ಬಿಟ್ಟ. ಓಕೆ ಫ್ರೆಂಡ್ಸ್, ಈಗ Bru coffee rusk best combination. Coffee ಮಾಡೋಣ ಬನ್ನಿ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ. ಅರ್ಧ ಲೀಟರ್ ಹಾಲು ನಮ್ಗೇನಾ?
ಕಾಲ್ ಲೀಟ್ರ್ ಮೇಲೆ ಎಕ್ಸ್ಟ್ರಾ ತರಲ್ಲ ಫ್ರೆಂಡ್ಸ್ ಶಿವ.
ಕಾಲಿಲ್ಲ ಅಂದಲೆ.
ಕಾಲ್ ಲೀಟ್ರ್ ಇಲ್ಲ ಅಂತ ನೋಡ್ದ ಫ್ರೆಂಡ್ಸ್, ನಮ್ಮ ಮನೆ ದೇವ್ರ ಸತಿ ನಮ್ಗೆ ಗೊತ್ತಿಲ್ವಾ, ಕಾಲ್ ಲೀಟ್ರ್ ಇಲ್ಲ ಅಂತಂತೆ, ಅದಕ್ಕೆ ಅರ್ಧ ಲೀಟ್ರ್ ಕೊಟ್ಟವ್ರಂತೆ. ಇದು ಗಟ್ಟಿ ಅಲ್ಲ ಫ್ರೆಂಡ್ಸ್, ಈ ಕಲರ್ ಪ್ಯಾಕೆಟ್ ತಗೊಳ್ರಿ, ಎಕ್ಸ್ಟ್ರಾ ನೀರ್ ಹಾಕೊಂಡ್ರು ಗಟ್ಟಿ ಇರ್ತದೆ ಹಾಲು ಕಾಯಿಸ್ರೆ. ಶಿವ ಯೆಲ್ಲೋ ಕಲರು ಏನೋ ನೀಲಿ ಕಲರು ಸ್ಕೈ ಬ್ಲೂ ಕಲರು ತಗೋಬತ್ತೈತೆ, ಅದು ನೀರ್ ನೀರಾಲು, ಇದರಲ್ಲಿ ಗಟ್ಟಿ ಹಾಲು. ಎರಡು ನಂದಿನಿನೇ, ಅದು ನೀರ್ ಮಿಕ್ಸಡ್ ನಂದಿನಿ, ಇದು ವಿತೌಟ್ ನೀರು ನಂದಿನಿ. ಫ್ರೆಂಡ್ಸ್, ನೀವು ಬೆಳಗ್ಗೆ ಬೆಳಗ್ಗೆ ಟೀ ಕಾಫಿ ಕುಡಿಯೋರಾಗಿರ್ತೀರಾ, ಜಾಸ್ತಿ ಜನ ಕುಡಿತೀರಾ ಗೊತ್ತು ಟೀ ಕಾಫಿ ಎಲ್ಲ. ಏನ್ ಮಾಡ್ತೀರಾ ಅಂದ್ರೆ ಮೊದ್ಲು ಖಾಲಿ ಹೊಟ್ಟೆನಲ್ಲೇ ಟೀ ಕಾಫಿ ಕುಡಿಯೋಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಒಂದು ಚೊಂಬ್ ತುಂಬ ನೀರು ಕುಡ್ಬಿಡ್ರಿ. ಆಮೇಲೆ ಕಾಫಿ ಟೀ ಎಷ್ಟರ ಬಿಂದಿಗೆ ಗಟ್ಲೆ ಕುಡೀರಿ, ಏನ್ ತೊಂದ್ರೆ ಇಲ್ಲ. ಆಳ್ ಹೊಟ್ಟೆನಲ್ಲಿ ಮಾತ್ರ ಕಾಫಿ ಕುಡಿಯೋಕೆ ಹೋಗ್ಬೇಡಿ friends. This is very dangerous. ಒಬ್ಬ ಸೈಂಟಿಸ್ಟ್ ಆಗಿ ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗಂಡಪ್ಪ, ದೋಸೆ ಇಟ್ಟೈತಲ್ಲ ನಿನಗೋಸ್ಕರ.
ಯಾವ್ದ ಮಾಡು, ಫಸ್ಟ್ ಮಾಡು. ಸಾರಿಲ್ವಲ್ಲ ಪಾಪ.
ಅದೇ ಸಾರಿಲ್ಲ. chatni ರುಬ್ಬಕ್ ನಾನಿಲ್ವಲ್ಲ.
ರುಬ್ಬು. ಖಾರ ನಡೀತೆ ರುಬ್ಬು.
ಬೆಳಗ್ಗೆ ಕೈಯೇ ನೋವಪ್ಪಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಹಿಂಗೆ ಆಕ್ಟಿಂಗ್ ಮಾಡಿದ್ರೆ ಬಚಾ ಹೋಗ್ತೀನಿ ಫ್ರೆಂಡ್ಸ್. ಕರೆಂಟ್ ಬೇರೆ ಪ್ರಾಬ್ಲಮ್ಮು, ಏನೋ ವೈರೆಲ್ಲ ರೆಡಿ ಮಾಡ್ತಾವ್ರಂತೆ. ಬೇಗ ಬೇಗ ನಾನು ಎಲ್ಲ ಕೆಲಸ ಮುಗಿಸ್ಕೋಬೇಕು. ಕರೆಂಟಲ್ಲಿ ಏನು ಕೆಲಸ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಶಿವನೇ ಎದ್ದ ತಕ್ಷಣ ನೀರೆಲ್ಲ ಹಿಡ್ತೈತೆ. ನಮಗೆ ಕರೆಂಟಲ್ಲಿ ಬೇಕಾಗಿರೋದು ನೀರು ಹಿಡ್ದೈತೆ. ಮಿಕ್ಸಿಯಲ್ಲಿ ರುಬ್ಬುವಂಥ ಅವಶ್ಯಕತೆ. ಕಾಫಿ ಕುಡಿದ್ರೆ ತಲೆ ಓಡ್ತೈತೆ ಫ್ರೆಂಡ್ಸ್. ಮೊದಲು ಕಾಫಿ ಕುಡಿತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೇನಾಗುತ್ತೆ ಅಂತ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಅಂತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟಿಂಗ್ ಇರಲಿ. ದೋಸೆ ಇಟ್ಟಿದ್ರೆ ಎಷ್ಟು ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್. ಒಂದು 10 ಕೆಜಿ ಅಷ್ಟು ರುಬ್ಬಿಟ್ಕೊಬಿಟ್ರೆ ಡೈಲಿ ದೋಸೆ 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 ಅಂದರೆ ಜೀವನ ಜೀವೋಪ್ಸೆ ಬರಬೇಕು. ಹಂಗೆ ಮಾಡಿ ಮಾಡಿ ಹಾಕ್ಬೇಕು ಡೈಲಿ. ಕಾಫಿ ಆಗೋ ಗ್ಯಾಪಲ್ಲಿ ಶಿವಾಗ chatni ರುಬ್ಬಿಟ್ಟು ದೋಸೆ ಹಾಕ್ಕೊಟ್ಬಿಡ್ತೀನಿ. ಪಾಪ ಹಸ್ಕೊಂಡು ಹೋಗ್ತೈತೆ, ನನಗೂ ಬೇಜಾರಾಗ್ತೈತೆ. ಆಮೇಲೆ ಗಂಡನ ಹಸ್ಕೊಂಡು ತಿನ್ನಿಸ್ಬಿಟ್ಟು ಕಳಿಸ್ಬಿಟ್ನೆ, ಹಸ್ಕೊಂಡು ಕಳಿಸ್ಬಿಟ್ನೆ. ಟೀ ಕಾಫಿ ಎಲ್ಲ ಮಾಡ್ಕೊಡ್ತೀನಿ ಫ್ರೆಂಡ್ಸ್ ಶಿವಾಗೆ. ನನಗೆ ಟೀ ಕುಡಿದ್ರೆ ಫ್ರೆಂಡ್ಸ್ ಮಧ್ಯಾಹ್ನ ತನಕ ಹಸುವಾಗಲ್ಲ ನೋಡ್ಕೊಳ್ಳಿ. ಶಿವಾಗ ಹಂಗೆ ಹಸುವಾಗ್ತೈತಂತೆ. ಒಬ್ಬೊಬ್ಬರ ಹೊಟ್ಟೆ ಒಂದೊಂಥರ. ಅದಕ್ಕೆ chatni ರುಬ್ಬಿಟ್ಟು ದೋಸೆ ಕೊಟ್ಬಿಟ್ಟು ಕಾಫಿ ಕೊಟ್ಬಿಟ್ಟು ಕಳಿಸ್ಬಿಟ್ರೆ ಅಷ್ಟೇ. ಮಧ್ಯಾಹ್ನ ಗಂಟ ಶಿವ ಯಾರೋ ನಾನೇ ಯಾರೋ ಸಂಬಂಧನೇ ಇರಲ್ಲ ಇಬ್ರು. ದಿಢೀರ್ chatni ನಾನು ಮಾಡೋದು ಹಿಂಗೆ ಫ್ರೆಂಡ್ಸ್. ಇಷ್ಟೇ. ಹಸಿಮೆಣಸಿನ್ಕಾಯಿ ಇದ್ರೆ ಹಸಿಮೆಣಸಿನ್ಕಾಯಿ, ಇಲ್ಲ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಇಲ್ಲಿ ಉಪ್ಪು ಹಾಕೊಂಡಿದ್ದೀನಿ, ಕಲ್ಲುಪ್ಪು. ಇದ್ರ ಜೊತೆ ಕೊತ್ತಂಬರಿ ಇರಬೇಕಾಯ್ತು, ಕೊತ್ತಂಬರಿ ಇಲ್ಲ. ಇವಿಷ್ಟನ್ನು ಏನು ಒಗ್ಗರಣೆ ಮಾಡಲ್ಲ ಫ್ರೆಂಡ್ಸ್. ಸ್ವಲ್ಪ ನೀರು ಹಾಕಿ ರುಬ್ಬಿಟ್ರೆ chatni ರೆಡಿ. ದಿಢೀರ್ chatni ಅಷ್ಟೇ. ಘಮ ಘಮ chatni ರೆಡಿ ಫ್ರೆಂಡ್ಸ್. ನಿಜವಾಗ್ಲೂ ಸಖತ್ತಾಗಿ, ಆದ್ರೆ ಘಾಟ್ ಬತ್ತಿತ್ತು ಅಷ್ಟೇ. Ready, start, go.
ಅಂತೂ ಇಂತೂ ಶಿವಾಗೆ ಬೆಳಗ್ಗೆ ಬೆಳಗ್ಗೆ ಟಿಫನ್ ರೆಡಿ ಆಯಿತು ಫ್ರೆಂಡ್ಸ್. ಕೆಲವ್ರಿಗೆ ಇದೇ ಅಭ್ಯಾಸ ಇರ್ತಿತ್ತಲ್ಲ ಫ್ರೆಂಡ್ಸ್, ಬೆಳಗ್ಗೆ ಬೆಳಗ್ಗೆ ಊಟ ಆದ್ಮೇಲೆ ಟೀ ಕಾಫಿ ಎಲ್ಲ.
ಟೀನೂ ಕೊಡ್ತದ್ಯಾ?
ಓ ದೋಸೆ ಜೊತೆ ಟೀ ತಿಂದ್ರೆ ಸೂಪರ್ ಆಗಿರ್ತೈತಂತೆ.
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಬೇಡ, ಟೀ ತಗೋ.
ಬೇಡ ಅಪ್ಪಿ, ಕುಡ್ದೆ?
ಕುಡ್ದೆ. ಏ
ಯಾರ ಮನೇಲಿ?
ನಮ್ಮ ಮನೇಲಿ ಹೋಟ್ಲು
ನಿಮ್ಮನೆ? ನೀನ್ ಪದೇ ಪದೇ ಆಚೆ ಹೋದಾಗೆ ನಂಗೆ ಡೌಟ್ ಬಂತು. ಹೋಟ್ಲಾ? ಯಾಕೆ ಎಂಟಿ ಇಲ್ವಾ ಮನೇಲಿ ಟೀ ಕಾಫಿ ಮಾಡ್ಕೊಡಕ್ಕೆ?
ಗೇಟಲ್ಲ.
ಲೇಟು ಅಂದ್ರೆ ನೀನ್ ಹೆಂಡತಿ ಲೇಟು ಅಂತ ಬೇರೆ ಮದುವೆ ಮಾಡ್ಕೊಂಡ್ರು ಮಾಡ್ಕೊಬಿಡ್ತೀಯ ಹೆಂಗೆ?
ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
chatni ಚೆನ್ನಾಯ್ತಾ? ಅರ್ಜೆಂಟಾಗಿ ಮಾಡಿದ್ರೆ ಹಂಗೆ ಅಪ್ಪಿ ಟೇಸ್ಟ್ ಜಾಸ್ತಿ ಇರ್ತೈತೆ. ಓಕೆ ಫ್ರೆಂಡ್ಸ್, ಇನ್ನೇನು ಮಾಡೋಕ್ಕಾಗಲ್ಲ, ಈ ಕಾಫಿ ಕುಡಿಯೋ ಅದೃಷ್ಟ ಶಿವಾಗಿಲ್ಲ. ನನ್ನ ಟಿಫನ್ ಇದು ಫ್ರೆಂಡ್ಸ್. ಆದರೆ ಇವಿಷ್ಟು ನಾನು ತಿನ್ನಲ್ಲ, ಟಾಮಿಗೆ ಎರಡು ಕೊಟ್ಬಿಡ್ತೀನಿ. ಗುಡ್ಡೆ ಬಿಸ್ಕೆಟ್ ಅವ್ನಿಗೆ ಜಾಸ್ತಿ ಕೊಡಲ್ಲ ಫ್ರೆಂಡ್ಸ್, ನಾನು ಇದೇ ಫಸ್ಟ್ ಟೈಮ್ ಕೊಡ್ತಾ ಇರೋದು. ಇವ್ನ ಎಕ್ಸ್ಪ್ರೆಷನ್ ನೋಡೋಣ. ಟಾಮು, ಹೊಸ ಬಿಸ್ಕೆಟ್ ಟೇಸ್ಟ್ ನೋಡು.
ವಾವ್, ಹೊಸ ಬಿಸ್ಕೆಟ್, ಸೋ ಸ್ವೀಟ್. ನನಗೆ ಇನ್ಮೇಲೆ ಇದೇ ಬೇಕು.
ಇವತ್ತು ಟಿಫನ್ ಕಾರ್ಯಕ್ರಮ ಮುಗೀತು ಫ್ರೆಂಡ್ಸ್. ನಮಗೆ ಕಾಫಿನೇ ಸಾಕು, ಮಧ್ಯಾಹ್ನ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತೀವಿ. chatni ಅಂತೂ ಚಪ್ಪರ್ಸ್ಕೊಂಡು ತಿಂದಿದೆ ಫ್ರೆಂಡ್ಸ್, ಸೂಪರ್ ಆಗೈತೆ ಅಂತ ದಿಢೀರಾಗಿ ಮಾಡಿದ್ರೆ ಹಿಂಗೆ ಸಖತ್ತಾಗಿ ಬರ್ತೈತೆ. ಸೂಪರ್ ಐತೆ ಕಾಫಿ. ಗಟ್ಟಿ ಹಾಲಲ್ಲಿ ಮಾಡಿದ್ರೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್.
One eternity later.
Shiva ಮಧ್ಯಾಹ್ನ ತರಕಾರಿ ತಂದು ಕೊಡ್ತೀನಿ ಅಂತ ಫ್ರೆಂಡ್ಸ್. ನುಗ್ಗೆಕಾಯಿ ತಂದೈತಲ್ಲ ನೆನ್ನೆ, ನುಗ್ಗೆಕಾಯಿ ತರಕಾರಿ ಸಾಂಬಾರು ಎಷ್ಟೋ ದಿನಗಳಾಯ್ತು, ತಿಂಗಳುಗಳಾಯ್ತು, ಅದನ್ನೇ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ತೋಟನ ಮತ್ತೆ ಒಂದ್ಸಲ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಎಕರೆಗಟ್ಟಲೆ ತೋಟ ಬೆಳೆದಿರೋರು ಇಷ್ಟೊಂದು ಬಿಲ್ಡಪ್ ತಗೊಂಡು ಡೈಲಿ ನೋಡಲ್ಲ, ಏನೋ ಒಂಥರ ಖುಷಿ ಫ್ರೆಂಡ್ಸ್ ಅದು. ನಿನ್ನೆ ಸ್ವಲ್ಪನೇ ಬೆಳೆದಿತ್ತಲ್ಲ ಫ್ರೆಂಡ್ಸ್, ಇವತ್ತು ನೋಡಿ ಎಷ್ಟು ಬೆಳೆದೈತೆ. ಇನ್ನ ಮೊಳಕೆಗಳೆಲ್ಲ ಬತ್ತೈತೆ. ಓ ಶೆಟ್, ನಮ್ಮ ತೋಟದಲ್ಲಿ ಯಾರೋ ಎರಡು ಹೆಜ್ಜೆ ಇಟ್ಟವ್ರೆ. ಯಾರೇ ದುಷ್ಕರ್ಮಿ? ನಮ್ಮ ಟಾಮನೆ, ಇನ್ಯಾರ್ದು ಇಲ್ಲ. ಈ ಹೆಜ್ಜೆನ ಅಳತೆ ಮಾಡಿ ನೋಡಿದ್ರೆ ಪಕ್ಕಾ ಒಂದೇ ಹೆಜ್ಜೆ. ಟಾಮು ಬಾಯಿಲಿ ಬರ ಇಲ್ಲಿ,
ಓಕೆ, ಇರು, ಬಂದೆ. How can I help you?
ನಿನ್ ಕಾಲ್ ತೋರ್ಸು,
ನಾನಿನ್ನೂ ಚಿಕ್ಕವನು, ನನ್ನ ಕಾಲಿಗೆಲ್ಲ ಬೀಳ್ಬೇಡ. ನನ್ನ ಆಶೀರ್ವಾದ ಯಾವಾಗ್ಲೂ ನಿನ್ ಮೇಲಿರುತ್ತೆ.
ಬಾಯಿಲಿ. ಹಾ, ತರಕಾರಿ ತರಕಾರಿ ಬಿಂಗೋ. Wow, thank you. ನಾನೇ ಕೇಳೋಣ ಅನ್ಕೊಂಡೆ, ಮಧ್ಯಾಹ್ನದ ಊಟಕ್ಕೆ ಅಷ್ಟ್ರಲ್ಲಿ ನೀನೇ ಬಂದೆ.
ಸೈಲೆಂಟ್ ಆಗಿ ಸೈಡಲ್ಲಿ ಕಳ್ಸ್ಕೊಬಿಡ್ತೀನಿ.
ಟಾಮು ತರಕಾರಿ ಒಳಗಡೆ ಇಟ್ಬಿಟ್ಟು ಬರ್ತೀನಿ ವಾ.
ನಾನಂತೂ ಇರಲ್ಲ.
ಅವನು ನಮ್ಮ ತೋಟದೊಳಗೆ ಕಾಲಿಟ್ಟವನೆ. ಇಷ್ಟೊಂದು ತರಕಾರಿ. ಓ ಮೊಟ್ಟೆ, ಓ ನನ್ನ ಫೇವ್ರೆಟ್ ಹಾಗಲಕಾಯಿ, ಬದನೆಕಾಯಿ, ಬಿಂಗೋ, ಗೋರಿಕಾಯಿ. ಏನಪ್ಪಿ ಔಟ್ ಆಫ್ ವೆಜಿಟೇಬಲ್ ತಂದ್ಬಿಟ್ಟಿದ್ಯಾ? ನಿನ್ ತರದ ಕ್ಯಾರೆಟ್ ಬೀನ್ಸ್ ಎರಡೇ. ತಮ್ಮ ಬರೋ, ಮತ್ತೆ ಸಂಶೋಧನೆಗೆ ಹೋಗುವ.
ಅಯ್ಯೋ, ನೀನ್ ಇನ್ನೂ ಅದನ್ನ ಮರ್ತಿಲ್ವಾ?
ದುರ್ವಿಧಿಯೇ, ಮುಗೀತು ಕತೆ.
ಬಾ ಇಲ್ಲಿ, ತಪ್ಸ್ಕೋಬೇಡ ನನ್ನಿಂದ ಬಾ.
ತಪ್ಪಿಸ್ಕೊಳ್ಳೋದಾ? ಚಾನ್ಸೇ ಇಲ್ಲ, ನಡಿ ಬರ್ತೀನಿ.
ಕಂಪ್ಲೇಂಟ್ ಕೊಟ್ರೆ ಎಲ್ಲೆಲ್ಲ ಹೋಗ್ಬಿಡುತ್ತೆ ಕೇಸ್ಗಳು. ಬಾ ಇಲ್ಲಿ.
ಕಂಪ್ಲೇಂಟಾ? ಓ, ಮುಗೀತು ನನ್ನ ಕತೆ ಇವತ್ತು.
ಇಲ್ಲ ಅಜ್ಜ ಇಡು, ಇಲ್ಲಿ ಕರೆಕ್ಟಾಗಿ ಅಜ್ಜ ಇಡು.
ಅದು ನನ್ನ ಹೆಜ್ಜೆ ಗುರುತಲ್ಲ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ದಯವಿಟ್ಟು ನನ್ನ ಬಿಟ್ಬಿಡು.
ಇವನ್ ಕಾಲ್ನ ಅಳತೆ ಮಾಡ್ಬೇಕಂದ್ರೆ ಟೇಪ್ ಇಲ್ಲ, ಇರೋ ನಿಮಿಷ. ಕರೆಕ್ಟಾಗ ಬಾರ ಇಲ್ಲಿ.
ನನ್ನ ಯಾರೋ ಕರೀತಿದಾರಲ್ಲ, ಇರು ಬರ್ತೀನಿ ಆಮೇಲೆ.
ಪಕ್ಕ ಅವನೇ ಫ್ರೆಂಡ್ಸ್, ಸಿಕ್ಕಾಕೊಂಡ. ಎರಡು ಅಜ್ಜೆ ಇಟ್ಟವನೇ.
ಅಪ್ಪ, ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಟ್ಟಿಲ್ಲ ಇನ್ನು, ಸೈಲೆಂಟ್ ಆಗಿ ಮಲಗ್ಬಿಡ್ತೀನಿ.
ಇನ್ವೆಸ್ಟಿಗೇಷನ್ ನಡಿಬೇಕಾದ್ರೆ ಓಡೋಗ್ಬಾರ್ದು ಅಂತ ಗೊತ್ತಿಲ್ಲ ಟಾಮ್.
ಈಗೇನು ನನ್ನ ಜೈಲ್ಗೆ ಹಾಕ್ಲೇಬೇಕಾ? ಕಂಪ್ಲೇಂಟ್ ಕೊಟ್ಕೋ, ಕರೆಸ್ಕೋ ಅಷ್ಟೇ.
ಓಕೆ ಫ್ರೆಂಡ್ಸ್, ಈಗ ವಾರಕ್ಕಾಗಷ್ಟು ತರಕಾರಿ ತಂದೈತೆ ಶಿವ. ಮನೇಲಿ ಅದೇನೋ ಹೆಣ್ಮಕ್ಳು ಹಣೆ ಬರ ಫ್ರೆಶ್ ಆಗಿರೋ ತರಕಾರಿನೇ ಬೇಕು ಅಂತ ತರೋದು, ಅದನ್ನ ಫ್ರಿಜ್ ಅಲ್ಲಿ ಇಟ್ಕೊಂಡು ಬಾಡಿಸ್ಕೊಂಡು ಆಮೇಲೆ ಅಡುಗೆ ಮಾಡ್ಕೊಂಡು ತಿನ್ನೋದು. ಇದು ನೆನೆ ತಂದಿರೋ ಇದು ನುಗ್ಗೆಕಾಯಿ ಫ್ರೆಂಡ್ಸ್, ಫ್ರೆಶ್ ಆಗೈತೆ. ಇವತ್ತು ಮಾಡಿದ್ರೆ ಇದು ನುಗ್ಗೆಕಾಯಿ, ನಾಳೆ ಮಾಡಿದ್ರೆ ಬರೀ ಕಾಯಿ, ಕಡ್ಡಿಕಾಯಿ ಕಡ್ಡಿಕಾಯಿ, ಸಿಪ್ಪೆ ಸಪ್ಪೆ ಸಪ್ಪೆ ಹೊಡಿತಾ ಇರ್ತೈತೆ. ಅದಕ್ಕೆ ಇಷ್ಟೆಲ್ಲ ತರಕಾರಿ ತರಿಸಿದ್ದು ನುಗ್ಗೆಕಾಯಿ ಸಾಂಬಾರ್ ಮಾಡ್ಬೇಕು ಅಂತ. ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳಿದ್ರು, ನೀವು ಯಾಕೆ ತರಕಾರಿ ಸಾಂಬಾರೇ ಮಾಡಲ್ಲ, ಅದೊಂದ್ಸಲ ಮಾಡಿ ಅಂತ. ಸರಿ ಮಾಡೇ ಬಿಡೋಣ ಅಂದ್ಬಿಟ್ಟು ಅವ್ರು ಹೇಳಿದ್ರೆ ಒಂದ್ 2-3 ದಿನ ಆದ್ಮೇಲೆ ನಾನು ಮಾಡ್ತೀನಿ ಫ್ರೆಂಡ್ಸ್, ಎಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡು. ಇದು ಹಳೆ ತರಕಾರಿಗಳು, ಇದನ್ನ ಖಾಲಿ ಮಾಡ್ಬಿಡ್ತೀನಿ. ತರಕಾರಿ ಅಂತ ಉಳ್ಕೊಂಡಿರೋದು ಇದೊಂದು ಬೆಂಡೆಕಾಯಿ ಒಂದಷ್ಟೇ ಫ್ರಿಜ್ಜಲ್ಲಿ. ಬೆಂಡೆಕಾಯಿ ಆದಷ್ಟು ಬೇಗ ಖಾಲಿ ಮಾಡಬೇಕು. ಮತ್ತೆ ತರಕಾರಿ ಸಾಂಬಾರುಗಳಿಗೆ ಕ್ಯಾರೆಟ್ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬರ್ತೈತೆ ಫ್ರೆಂಡ್ಸ್, ಅದಕ್ಕೆ ಜಾಸ್ತಿ ಸ್ವೀಟ್ ಹಾಕಕ್ಕೆ ಹೋಗ್ಬಾರ್ದು. ಬೆಳ್ಳುಳ್ಳಿ ಅರ್ಧದಷ್ಟು ಬೆಳ್ಳುಳ್ಳಿ ಇದು ಹೋಗೇ ಬಿಟ್ಟೈತೆ, ಅದನ್ನು ತಂದೈತೆ. ಅಂಗಡಿಗೆ ಹೋಗ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಒಳ್ಳೆ ತರಕಾರಿ ತಗೊಬಂದ್ರೆ ದುಡ್ಡು ಕೊಟ್ಬಿಟ್ಟು ಜೊತೆಗೆ ಕೆಟ್ಟ ತರಕಾರಿ ತರ್ತೈತಲ್ಲ, ಅದೇ ಶಿವಕುಮಾರ್. 4 ಮೊಟ್ಟೆ ಟಾಮು, ಇದು ನಿನಗೇನೆ, ಆದ್ರೆ ಮಾಡ್ಕೊಡ್ತೀನಿ. ಈಗ ದೋಸೆ ತಿಂದಿದ್ದೆ ತಾನೆ, ಆರಾಮಾಗಿ ಮಲ್ಕೋ.
ಚಿಕನ್ ಮೊಟ್ಟೆ ಕೊಡೋದ್ ಬಿಟ್ಬಿಟ್ಟು ದೋಸೆ ತಿನ್ಸ್ಬಿಟ್ಟು ಮಲಗ್ಸಿದೀಯಲ್ಲ.
ಕ್ಯಾರೆಟ್ಸ್, ಕ್ಯಾರೆಟ್ ಮಾತ್ರ ಜಾಸ್ತಿ ತರ್ತೈತೆ. ಹೇ ತುಪ್ಪ ಐತಲ್ಲ, ಕ್ಯಾರೆಟ್ ಹಲ್ವಾ ಮಾಡುವ ಫ್ರೆಂಡ್ಸ್ ಒಂದ್ಸಲ. ನಮ್ಮ ಮೋಸ್ಟ್ ಮೋಸ್ಟ್ ಫೇವ್ರೇಟ್ ಹಾಗಲಕಾಯಿ, ಎಷ್ಟಿಷ್ಟ ಫ್ರೆಂಡ್ಸ್. ಹಾಗಲಕಾಯಿ ನೋಡಿದ್ರೇನೆ ಬಾಯಲ್ಲಿ ನೀರು ಬರ್ತೈತೆ, ಯಾವಾಗ ಮಾಡ್ಕೊಂಡು ತಿಂತೀನೋ ಅಂತ. ನೋಡೋಣ, ಇದಕ್ಕೂ ಒಂದಿನ ಟೈಮ್ ಫಿಕ್ಸ್ ಮಾಡ್ತೀನಿ. ಆಲೂಗಡ್ಡೆ ಫ್ರಿಜ್ಜಲ್ಲಿ ಇಡಬಾರ್ದಲ್ಲ, ಇವಿಷ್ಟು ಮೊದಲು ಸೈಡ್ಗೆ ತಿಟ್ಕೊಬಿಡ್ತೀನಿ. ಇದು ನಮ್ಮ ಅಡುಗೆಗೆ ಈಗ ಸದ್ಯಕ್ಕೆ ಬೇಕಾಗಿರೋದು. ಆಲೂಗಡ್ಡೆನ ಹೊರಗಡೆ ಇಡ್ತೀನಿ, ಒಳಗಡೆ ಇಡಂಗಿಲ್ಲ. ಸೋಪು ಮತ್ತೆ ಸೋಪ್ ಪುಡಿ ತರ್ಸ್ಕೊತೀನಿ ಫ್ರೆಂಡ್ಸ್. ವಾರಕ್ಕೊಂದು ಪ್ಯಾಕೆಟ್ ಸೋಪ್ ಪುಡಿ. ಸೋಪು ಇದು 15 ದಿನಕ್ಕೆ ಪಾತ್ರೆ ತೊಳೆಯಕ್ಕೆ. ವೀಲು ಬಳಸಿದ್ರೆ ಬೇಗ ಖಾಲಿ ಆಗ್ತೈತೆ ಫ್ರೆಂಡ್ಸ್, ಅದಕ್ಕೆ ನಾನು ಬಟ್ಟೆ ಸೋಪೇನೆ ಪಾತ್ರೆಗೂ ಬಳಸ್ತೀನಿ, ಚೆನ್ನಾಗಿರ್ತೈತೆ, ಜಾಸ್ತಿ ದಿನ ಬಳಕೆ ಬರ್ತೈತೆ ಅಂದ್ಬಿಟ್ಟು. ವೀಲ್ ಅದೇನೋ ಗೊತ್ತಿಲ್ಲ, ಬೇಗ ಬೇಗ ಕರ್ಗಿ ಖಾಲಿ ಆಗೋಗ್ತೈತೆ. ಚಿಕ್ಕಡಿಕಾಯಿ ಅಂದ್ರೆ ಅವರೆಕಾಯಿ ತರಾನೇ, ಅದ್ರ ಸಿಪ್ಪೆ ಸಮೇತ ಹಾಕ್ಬಿಟ್ಟು ಮಾಡ್ತೀವಲ್ಲ ಫ್ರೆಂಡ್ಸ್, ಇದನ್ನ ನಾವು ನಮ್ಮ ಕಡೆ ಚಿಕ್ಕಡಿಕಾಯಿ ಅಂತೀವಿ, ನೆಲ್ಲವರೆಕಾಯಿ ಅಂತೀವಿ ಫ್ರೆಂಡ್ಸ್. ಯಾವಾಗಲೇ ಅಂಗಡಿಗೆ ಹೋಗ್ಲಿ ಶಿವ ಏನೇ ತರಕ್ಕೆ, ಒಂದ್ ಚಕ್ಲಿನೋ ನಿಪ್ಪಟ್ಟೋ ಕೋಡ್ಬಳೆನೋ ಒಂದ್ ಮೈಸೂರು ಪಾಕೋ ಇಲ್ಲ ಈ ತರದೊಂದು ಬಿಂಗೋನೋ ಬಿಸ್ಕೆಟೋ ಏನಾರ ಒಂದ್ ತರ್ತೈತೆ ಫ್ರೆಂಡ್ಸ್. ಅದಕ್ಕೆ ಒಳ್ಳೆ ಗಂಡ ಅಂತ ನಾನು ಆಗಾಗ ಹೇಳೋದು.
ಏನೀಗ ಇದನ್ನೆಲ್ಲ ತಿನ್ಬಿಟ್ಟು ನಾನು ನಿನ್ ತರ ಡುಮ್ಮ ಆಗ್ಬೇಕಾ? ಛೀ, ಇದನ್ನೆಲ್ಲ ನಾನು ತಿನ್ನಲ್ಲ.
ಚೆನ್ನಾಗಿರ್ತೈತೆ.
ಛೇ, ಬೇಡ ಅಂದ್ರೂ ಕೇಳಲ್ವಲ್ಲ, ಕೊಡು, ಟೇಸ್ಟ್ ನೋಡ್ತೀನಿ.
ಓ, ಫೋರ್ಸ್ಫುಲಿ ತಿನ್ಸ್ಬೇಕು ಇವನ್ಗೆ. ಚೆನ್ನಾಗಿಲ್ಲ ಫ್ರೆಂಡ್ಸ್, ನಂಗೆ ಹುಳಿ ಹುಳಿ ಆಗಿ ಬತ್ತಿತ್ತಲ್ಲ ಅದು ಇಷ್ಟ.
ಚೆನ್ನಾಗಿಲ್ಲ ಅಂದ್ಬಿಟ್ಟು ನನಗೆ ಕೊಟ್ಟಿದ್ಯಾ?
ಇದಿಷ್ಟು ನಮಗೆ ಒಂದು ವಾರಕ್ಕಾಗೋಷ್ಟು ತರಕಾರಿ ಫ್ರೆಂಡ್ಸ್. ಕ್ಯಾರೆಟ್, ಹಾಗಲಕಾಯಿ, ಬೀನ್ಸು, ಚಪ್ಪರ ಬದನೆಕಾಯಿ, ಆಲೂಗಡ್ಡೆ, ಟೊಮೊಟೊ ಐತೆ, ಬೆಂಡೆಕಾಯಿ ಐತೆ. ಈಗ ನುಗ್ಗೆಕಾಯಿ ಪೂರ್ತಿ ಸಾರ್ಗೆ ಹಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಹೆಂಗಿದ್ರು ಇಲ್ಲಿ ಕುತ್ಕೊಬಿಟ್ಟಿದ್ದೀನಲ್ಲ, ತರಕಾರಿಗೆ ಅಡುಗೆಗೆ ಈಗ ಮಧ್ಯಾಹ್ನಕ್ಕೆ ಏನೇನು ಬೇಕು ಎಲ್ಲ ಇಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಡುಗೆ ಮನೇಲಿ ಗಂಟೆಗಟ್ಟಲೆ ನಿಂತ್ಕೊಳ್ಳೋದು ತಪ್ತಿದ್ದೆ. ಇವನ್ನೆಲ್ಲ ಮೊದಲು ಕಿಚನ್ಗೆ ಶಿಫ್ಟ್ ಮಾಡ್ಬಿಡ್ತೀನಿ.
ಯಾರು ನೋಡ್ತಿಲ್ಲ, ಸೈಲೆಂಟ್ ಆಗಿ ಚಿಪ್ಸ್ ನ ತಿನ್ಕೊಬಿಡ್ತೀನಿ.
ಓಕೆ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ತರಕಾರಿ ಸಾರಿಗೆ ಇಷ್ಟು ತಗೊಂಡಿದ್ದೀನಿ. ನುಗ್ಗೆಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಬಾಡೋಗಿರೋ ಬದನೆಕಾಯಿ, ಬೀನ್ಸು, ಚಿಕ್ಕಡಿಕಾಯಿ, ಹುಣಸೆ ರಸ ಸ್ವಲ್ಪ ಸ್ವಲ್ಪ ಹಾಕೊಳ್ತೀನಿ ಫ್ರೆಂಡ್ಸ್, ಯಾಕಂದ್ರೆ 3 ಟೊಮೊಟೊ ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಹುಳಿ ಆದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಹುಣಸೆ ರಸ, 3 ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವು ಐತೆ ಫ್ರೆಂಡ್ಸ್, ಕೊತ್ತಂಬರಿ ಇಲ್ಲ. ಇದು ನುಚ್ಚುಬೇಳೆ ಶಿವರಮ್ಮ ಊರಿಂದ ಕಟ್ ಕಳಿಸಿದ್ದು. ಇದು ಬೇಗ ಬೇಯ್ತೈತೋ ಇಲ್ಲ ಅಂತ ಒಂದು ಐಡಿಯಾನೂ ಇಲ್ಲ ನನಗೆ, ನೆನ್ಸಿಡ್ಬೇಕಾಯ್ತು, ಆಗ್ಲೇ ಮರ್ತೋದೆ. ನೋಡ್ತೀನಿ, ತರಕಾರಿ ಜೊತೆ ಬೇಯ್ಸಕ್ಕಾಗ್ತೀನಿ, ನೋಡೋಣ ಹೆಂಗ್ ಬರುತ್ತೋ ಏನು ಅಂತ. ತೊಳೆದು ಬೇಯ್ಸಕ್ಕಾಗ್ತೀನಿ. ನುಗ್ಗೆಕಾಯಿ ಮಾತ್ರ ಇವತ್ತು ಎಕ್ಸ್ಪೆರಿಮೆಂಟ್ ಮಾಡಕ್ ಹೋಗಲ್ಲ, ಇದನ್ನ ಲಾಸ್ಟಲ್ಲೇ ಹಾಕಿ ಮಾಡ್ತೀನಿ. ಶಿವಾಗ ನುಗ್ಗೆಕಾಯಿ ಅಂದ್ರೆ ಜಾಸ್ತಿ ಇಷ್ಟ. ಬೇಳೆ ಬೇಗ ಬೇಯಬೇಕಂದ್ರೆ ಕುಕ್ಕರಲ್ಲೇ ಮಾಡಬೇಕು, ಹಂಗಾಗಿ ಬೇಳೆನ ತೊಳೆದು ಹಾಕೊಂಡೆ. ಕಲ್ಲೇನೂ ಇಲ್ಲ ಫ್ರೆಂಡ್ಸ್, ನೀಟಾಗಿ ಕ್ಲೀನ್ ಮಾಡ್ಕೊಟ್ಟವ್ರೆ. ಆಮೇಲೆ 3 ಟೊಮೊಟೊ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಸೈಡ್ಗೆ ತಿಟ್ಕೊಂಡು ಮಿಕ್ಕಿದ್ದು ಹಾಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಒಗ್ಗರಣೆ ಬೇಕು, ಹಂಗಾಗಿ ತರಕಾರಿ ಎಲ್ಲ ಹಾಕೊಂಡೆ, ನುಗ್ಗೆಕಾಯಿ ಮಾತ್ರ ಹಾಕೊಳ್ತಾ ಇಲ್ಲ. ನೀರು ತರಕಾರಿ ಮುಳುಗಷ್ಟು ಹಾಕೊಂಡು ಉಪ್ಪು ಹಾಕೊಂಡು ಒಂದೇ ವಿಸಿಲ್ ಕೂಗಿಸ್ತೀನಿ. ಮೊದಲನೇ ಸಲ ಈ ಬೇಳೆ ಮಾಡ್ತಾ ಇರೋದು ಫ್ರೆಂಡ್ಸ್, ಒಂದು ವಿಸಿಲ್ ಬರ್ಸ್ ನೋಡ್ತೀನಿ ಬೆಂದೈತಾ ಇಲ್ಲ. ಆಮೇಲೆ ತರಕಾರಿ ಎಲ್ಲ ಸಪ್ರೇಟ್ ತಗೊಂಡು ಇನ್ನೊಂದು ವಿಸಿಲ್ ಹಾಕ್ತೀನಿ ಬೆಂದಿಲ್ಲ ಅಂದ್ರೆ. ಮುದ್ದೆಗೆ ಇಟ್ಟಿದ್ದೀನಿ, ನುಗ್ಗೆಕಾಯಿ ಲಾಸ್ಟಲ್ಲಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ನಾವೀಗ ಒಂದು ಟಿಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ಅದೇನು ಅಂದರೆ, ವೇಸ್ಟ್ ಕಸ ಗಿಸ ಏನೂ ಎಸೆಯಂಗಿಲ್ಲ ನಮ್ಮ ಮನೇಲಿ. ಇವುಗಳಿಂದ ನಾನು ಗಿಡನ ಬೆಳೆಸ್ತಾ ಇದ್ದೀನಿ. ಇದೇ ಪ್ರೋಟೀನ್ ಫುಡ್ ಫ್ರೆಂಡ್ಸ್ ನಮ್ಮ ಗಿಡಗಳಿಗೆ. ಇಷ್ಟು ಒಳ್ಳೆ ಕಸ ಹಾಕೋದ್ ಬಿಟ್ಬಿಟ್ಟು ಯೂರಿಯಾ ಅಂತೆ ಅದಂತೆ ಇದಂತೆ ಎಲ್ಲ ಯಾಕೆ ಹಾಕ್ಬೇಕು ಗಿಡಗಳಿಗೆ? ಅದಕ್ಕೆ ಇಷ್ಟು ಸೊಂಪಾಗಿ ಪೈನಾಪಲ್ ಬೆಳೆಯಕ್ಕೆ ಕಾರಣ ವೇಸ್ಟ್ ಸಿಪ್ಪೆ ಅಷ್ಟೇ. ಕೊಳೆದೋಗ್ತೈತೆ ಒಂದು ವಾರಕ್ಕೆಲ್ಲ. ಅದೇ ಗೊಬ್ಬರ ಕನಕಾಂಬ್ರಗೆ ಹಾಕ್ಬಿಡ್ತೀವಿ. ಈ ಗಿಡಗಳು ಇನ್ನೂ ಮೊಳಕೆ, ಇದ್ರ ಮೇಲೆ ಏನಾದರೂ ಹಾಕಕ್ ಹೋದ್ರೆ ಈ ಸಿಪ್ಪೆ ಜೊತೆಗೆ ಗಿಡನೂ ಒಣಗೋಗ್ತೈತೆ, ಕೊಳ್ತೋಗ್ತೈತೆ. ಬೆಳಗ್ಗೆ ಹಾಕ್ಸ್ಕೊ ಬಂದಿರೋ ರಾಗಿ ಹಸಿಟ್ಟು ತಣ್ಣಗಾಗೈತೆ. ಇದನ್ನ ತಣ್ಣಗಾದ್ಮೇಲೆ ನಾವು ಬಾಕ್ಸ್ಗೆ ಹಾಕೋಬೇಕು. ಬಿಸಿ ಬಿಸಿ ಹಾಕೊಂಡ್ರೆ ಸ್ಮೆಲ್ ಬಂದ್ಬಿಡ್ತೈತೆ, ಒಂಥರ ಬೂಸ್ಟ್ ಬಂದಂಗೆ. ಅದಕ್ಕೆ ಇವಾಗ ಅದೆಲ್ಲ ಸಾಂಬಾರ್ ಬಿಸಿ ಬರೋಷ್ಟರಲ್ಲಿ, ಹಿಟ್ಟಿನ ಬರೋಷ್ಟರಲ್ಲಿ ಪಟ ಪಟ ಅಂತ ಜರಡಿ ಹಿಡಿಬೇಕು. ಆದ್ರೂ 10-15 ನಿಮಿಷ ಟೈಮ್ ಬೇಕೇ ಬೇಕು, ಜಾಸ್ತಿ ಹಸಿಟ್ಟೈತೆ.
ಒಂದೇ ಸಲ ಜರಡಿ ಹಿಡ್ಕೊಂಡ್ರೆ ಡೈಲಿ ಮುದ್ದೆ ಮಾಡ್ಬೇಕಾದ್ರೆ ಹಿಡಿಯೋ ಅವಶ್ಯಕತೆ ಇರಲ್ಲ. ಹೆಲ್ಪ್ ಮಾಡ್ತೀಯಾ ಟಾಮ್? ನೋಡಿ ಫ್ರೆಂಡ್ಸ್, ಎಷ್ಟು ಕಸ. ಕೋಳಿಗಳಿದ್ರೆ ಇದನ್ನ ಕೋಳಿಗಳಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಈ ಹಿಟ್ಟಿಗೆ ಜರಡಿ ಇಡ್ತೀವಲ್ಲ ವೇಸ್ಟ್ಗೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಬಿಟ್ಟು ಇಟ್ಟರೆ ತಿನ್ಕೋತವೆ. ಶಿವ ಅವ್ರ ಊರ್ ಕಡೆ ಹಂಗೆ ಮಾಡೋದು ಫ್ರೆಂಡ್ಸ್, ಇದನ್ನು ಸಹ ವೇಸ್ಟ್ ಮಾಡಲ್ಲ. ಅದರಲ್ಲಿ ಕೋಳಿಗಳಿಲ್ವಲ್ಲ. ಜರಡಿ ಹಿಡಿಯೋದನ್ನ ಸ್ಟಾಪ್ ಮಾಡ್ಬಿಟ್ಟು ಬಂದೆ, ಒಂದು ವಿಸಿಲ್ ಬಂದಿತ್ತು ಅಂತ. ಅಷ್ಟರಲ್ಲಿ ನಮ್ಮ ಬ್ಯಾಟ್ರಿಗೆ ಏನೋ ರೋಗ ಬಂತು. ಸ್ಯಾಮ್ಸಂಗ್ ಫೋನ್ ಹೆಂಗೆ ಫ್ರೆಂಡ್ಸ್, ಆಗಾಗ ಫ್ಲಾಶ್ ಲೈಟ್ ಆನ್ ಆಗಲ್ಲ ಬ್ಯಾಕ್ ಸೈಡು. ಆಮೇಲೆ ಬೇಯಿಸಿರೋ ಟೊಮೆಟೊ ಎಲ್ಲ ಸೈಡಿಗೆ ತಗೊಂಡು ಆಮೇಲೆ ನುಗ್ಗೆಕಾಯಿನ ಹಾಕಿ ಸ್ಟವ್ ಆನ್ ಮಾಡಿಟ್ಟೆ, ಅದು ಬೇಯ್ತಾ ಇರಲಿ ಅಷ್ಟರಲ್ಲಿ ಅಂದ್ಬಿಟ್ಟು. ಇದಕ್ಕೆ ನಾನು ಮಸಾಲೆ ರೆಡಿ ಮಾಡೋದು ಹೆಂಗಂದ್ರೆ ಫ್ರೆಂಡ್ಸ್, ಈಗ ಬೇಯಿಸಿರೋ ಟೊಮೆಟೊ ತಗೊಂಡಿದ್ದೀನಲ್ಲ, ಅದಕ್ಕೆ ಹುಣಸೆ ರಸ ನೀರು ಹಾಕೊಂಡೆ ತಣ್ಣಗಾಗಲಿ ಒಂಚೂರು ಅಂದ್ಬಿಟ್ಟು. ಆಮೇಲೆ ಟೊಮೆಟೊ ಮೇಲಿನ ಬೇಯಿಸಿರೋ ಸಿಪ್ಪೆ ಎಲ್ಲ ಸೈಡಿಗೆ ತಗೊಂಡು ಅದಕ್ಕೇನೆ ಸಾಂಬಾರು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕಚ್ಚಾ ಪಿಚ್ಚ ಕಿವುಚ್ಬೇಕು ಕೈಯಲ್ಲಿ ಇರೋ ಲೆಕ್ಕ. ಕೈ ಬಿಸಿ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ನಾನು ಈ ಥರ ಸೌಟೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಹಳ್ಳಿ ಕಡೆ ಮಸಾಲೆ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಸಾರು ಮಂದ ಬತ್ತೈತೆ, ಟೇಸ್ಟ್ ಚೆನ್ನಾಗಿರ್ತೈತೆ. ಟೊಮೊಟೊ, ಹುಣಸೆ ಹಣ್ಣು, ಸಾಂಬಾರು ಪುಡಿ ಮೂರು ಕಿವುಚ್ಕೊಂಡ್ರೆ, ಕಿವುಚಕ್ಕಾಗಲಿಲ್ಲ ಅಂದರೆ ಚಿಕ್ಕ ಜಾರ್ಗೆ ಹಾಕೊಂಡು ರುಬ್ಕೋಬೋದು. ಆದರೆ ಕೈಯಲ್ಲಿ ಕಿವುಚಿದ್ರೇನೆ ಟೇಸ್ಟ್ ಜಾಸ್ತಿ. ಇದು ಕಿವುಚೋ ಸಾರು ಅಂತ ಹೆಸರಿಡೋಣ. ಆಮೇಲೆ ನುಗ್ಗೆಕಾಯಿನ ಒಂದು 5 ನಿಮಿಷ ಬೇಯಿಸ್ಕೊಂಡು ಮಸಾಲೆನ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಬಿಟ್ರೆ ಸೂಪರ್ ಡೂಪರ್ ಸಾಂಬಾರು ರೆಡಿ. ಇಷ್ಟು ಹಿಟ್ಟಾಯ್ತು ಫ್ರೆಂಡ್ಸ್. ಇದು ಅಮ್ಮ ಅಂದ್ರೆ ನಮಗೆ ಒಂದು 3 ತಿಂಗಳು ಬರ್ತೈತೆ. ಎಷ್ಟು ಕೆಜಿ ಆಯ್ತಪ್ಪ ಇಲ್ಲಿ? 20 ಕೆಜಿ 3 ತಿಂಗಳಿಗೆ ತಿಂದು ಹಾಕ್ಬಿಡ್ತೀವಿ. ಅಷ್ಟು ವೇಸ್ಟ್ ಸಿಕ್ಕೈತೆ ಫ್ರೆಂಡ್ಸ್. ಊರ್ ಕಡೆ ಆದ್ರೆ ಹಳ್ಳಿ ಕಡೆ ಈ ತರ ವೇಸ್ಟ್ ಇಷ್ಟು ಸಿಕ್ಕಿದ್ರೆ ಬೈತಾರೆ, ನೀಟಾಗಿ ಮಿಲ್ ಮಾಡಿಸಿಲ್ಲ ಹಂಗೆ ಹಿಂಗೆ ಅಂತ. ಶಿವ ಗೊತ್ತಾಗ್ದ್ರೆ ಇಷ್ಟ ತಂದೈತೆ. ಇದು ಹಸುಗೆ ಹಾಕಿದ್ರು ತಿಂತೈತೆ, ಕೋಳಿಗೆ ಹಾಕಿದ್ರು ತಿಂತೈತೆ. ಆದ್ರೆ ನಮ್ಗೆ ಅದು ಯಾವ್ದು ಇಲ್ಲ, ಗಿಡನೇ ನಮ್ಮ ಮಕ್ಳು ಮರಿ ಕೋಳಿ ಹಸು ಎಲ್ಲ ಅದಕ್ಕೆ ಅದಕ್ಕೆ ಹಾಕ್ಬಿಡ್ತೀನಿ. ಜರಡಿ ಹಿಡಿತಾ ಇದ್ನಲ್ಲ ಫ್ರೆಂಡ್ಸ್, ಊಟದ ಮಧ್ಯೆ ಹೋಗಿ ಮುದ್ದೆ ಕಟ್ಟಬಾರ್ದು, ಧೂಳು ಹಂಗೆ ಹಿಂಗೆ ಅಂದ್ಬಿಟ್ಟು ಶಿವನ ಮಲಗಿಸಿದ್ದೀನಿ. 1 ಗಂಟೆ ಟೈಮ್ ಆಯ್ತು, ಊಟಕ್ಕೆ ಬಂದೈತೆ. ಓಕೆ ಫ್ರೆಂಡ್ಸ್, ಈಗ ದಿಢೀರ್ ಅಂತ ನೀವು ಬೆಳ್ಳಗಾಗ್ಬೇಕಂದ್ರೆ ಈ ತರ ಮಿಲ್ಲಿಗೆ ಹಸಿಟ್ಟು ಹಾಕ್ಸ್ಕೊಬಂದು ಈ ತರ ಜರಡಿ ಹಿಡೀರಿ ಫ್ರೆಂಡ್ಸ್. ಸಾಂಬಾರ್ ಆಗಲೇ ಕುದಿಯಕ್ಕೆ ಇಟ್ಟಿದ್ನಲ್ಲ, ಅದನ್ನು ಸೈಡ್ಗೆ ಇಟ್ಕೊಂಡೆ. ಆ ಕುಕ್ಕರ್ ಅಂತೂ ವಿಚಿತ್ರ ಚಿತ್ರ ವಿಚಿತ್ರ ಆಗೋಯ್ತು. ಅದಕ್ಕೆ ಹೊಸ ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಅಂತ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೊಂಡು ಸಾಸಿವೆ ಬೆಳ್ಳುಳ್ಳಿ ಹಾಕೋಬೇಕು ಫ್ರೆಂಡ್ಸ್, ಮೇನು ಫ್ಲೇವರ್ ಸೂಪರ್ ಆಗಿರ್ತೈತೆ ನುಗ್ಗೆಕಾಯಿ ಸಾರಿಗೆ. ಆಮೇಲೆ ಕರಿಬೇವು ಹಾಕೊಂಡು ಬೇಯಿಸ್ಕೊಂಡಿರೋ ಸಾಂಬಾರನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಳೆ ಬೇಯಲ್ವೇನೋ ಅನ್ಕೊಂಡೆ, ಒಂದೇ ವಿಸಿಲ್ಗೆ ಬೆಂದೋಯ್ತು. ಪರವಾಗಿಲ್ಲ, ಇನ್ಮೇಲೆ ಆರಾಮಾಗಿ ಧಾರಾಳವಾಗಿ ಈ ಬೇಳೆನ ನಾವು ಬಳಸ್ಬೋದು. ಇದನ್ನ ಒಂದು ಕುದಿ ಕುದಿಸ್ಕೋತೀನಿ. ಅಷ್ಟೇ ಸೈಡಲ್ಲಿ ಮುದ್ದೆನೂ ಆಗಿತ್ತು, ಮುದ್ದೆ ಕಟ್ಕೊಳ್ಳೋಕ್ಕೂ ಸ್ಟಾರ್ಟ್ ಮಾಡ್ಕೊಂಡೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬೇಕು. ನಂದಿನ್ನೂ ಮುದ್ದೆ ಕಟ್ಟೋದೈತೆ ಫ್ರೆಂಡ್ಸ್, ಆದ್ರೆ ಶಿವಾಗೆ ಹೊಟ್ಟೆ ಸಿಹಿ ಅಂತೈತೆ. ಬೆಳಗ್ಗೆ ತಿಂದಿದ್ದು 4 ದೋಸೆ, ಅದಕ್ಕೆ ಮೊದಲು ಮುದ್ದೆ ಹಾಕೊಟ್ಬಿಟ್ಟು ಆಮೇಲೆ ಮುದ್ದೆ ಕಟ್ತೀನಿ. ಕೊಳ್ಳಿ ಕೊಳ್ಳಿ.
ಟೇಸ್ಟ್ ಹೇಳ್ಬಿಡಿ ಬೇಗ, ನಾವು ಮುದ್ದೆ ಕಟ್ಟಕ್ಕೆ ಹೋಗ್ತೀವಿ. ಏನಾದರೂ ಹೆಚ್ಚು ಕಡಿಮೆ ಆಗಿದೆಯೋ?
ಮುದ್ದೆ ಚೆನ್ನಾಗಿದೆ.
ಮುದ್ದೆ ಚೆನ್ನಾಯ್ತಾ? ಹ್ಞೂ,
ಸೂಪರ್ ಅದೇ.
ವಾಯ್ಸ್ ಬರಲಿ, ಪರವಾಗಿಲ್ಲ, ಇನ್ನೂ ಜೋರಾಗಿ.
ಚೆನ್ನಾಗದೆ. ಚೆನ್ನಾಗದೆ.
ಫ್ರೆಂಡ್ಸ್, ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ವಾಯ್ಸ್ ಬರಲ್ಲ, ಎಲ್ಲ ನಾಟಕ ನಾಟಕ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾಯ್ ಫ್ರೆಂಡ್ಸ್, ಮತ್ತೆ ಸಂಜೆ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಮಾಡ್ತಾ ಇದ್ದೀನಿ ಟಡನ್ ಟಡನ್ ಟಡ ಕಲರ್ ಕಲರ್ ಕ್ಯಾಂಡ್ಲ್ ಕೇಳಿದೆ ಫ್ರೆಂಡ್ಸ್ ಶಿವನ. ಹೋಯ್ತು ಸ್ಟೋರ್ಗೆ ತಗೋಬರಕ್ಕೆ. ಒಂದು ಕ್ಯಾಂಡ್ಲ್ ಎಷ್ಟು ಹೇಳಿದ್ರಪ್ಪ ಕಲರ್ದು?
35 ರೂಪಾಯಿ.
35 ರೂಪಾಯಿ ಹೇಳೋದು. ನಿಜ ಹೇಳು, ಕ್ಯಾಂಡ್ಲ್ ಕೇಳ್ದ, ಕ್ಯಾಂಡ್ಲ್ ಫ್ಯಾಕ್ಟ್ರಿ ಕೇಳ್ದು. ಒಂದೇ ಒಂದು ಕಲರ್ ಕ್ಯಾಂಡ್ಲ್ ಈ ಥರದ್ದು 35 ರೂಪಾಯಿ ಹೇಳಿದ್ರಂತೆ ಫ್ರೆಂಡ್ಸ್.
ಏನು?
ಅದಕ್ಕೆ ನಾನು ಬೇಡ ವೈಟದೇ ತಗೋಬಾ ಅಂದೆ. ಇದು 5-5 ರೂಪಾಯಿ ಅಂತೆ. ಕಲರ್ ಹಾಕಿದ್ರೆ ರೇಟ್ ಜಾಸ್ತಿ, ಅದಕ್ಕೆ ಕಲರ್ಗೆ ಬೆಲೆ ಇರೋದು ಜಾಸ್ತಿ ಫ್ರೆಂಡ್ಸ್. ನಮ್ಮಂಥ ಕಪ್ಪಗಿರೋರಿಗೆಲ್ಲ ಬೆಲೆ ಇಲ್ಲ ಪ್ರಪಂಚದಲ್ಲಿ, ನಾವೇ ಬೆಲೆ ಕಟ್ಟಬೇಕು. ನಾವು ಕೋಟಿಗಿದ್ದೀವಿ ಹಂಗೆ ಹಿಂಗೆ ಅಂತಲ್ಲ. 4 ಕ್ಯಾಂಡ್ಲ್ ತರಿಸಿದ್ದೀನಿ ಫ್ರೆಂಡ್ಸ್. ಇದ್ರಲ್ಲಿ ನಾನೊಂದು handcraft ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ತುಂಬಾ ದಿನದಿಂದ ಕಾಯ್ತಿದೆ ಇದನ್ನ ಮಾಡಬೇಕು ಮಾಡಬೇಕು ಅಂತ ಫುಲ್ ಖುಷಿಯಾಗಿ. ಇದಕ್ಕೆ ಈ ವೈಟ್ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ನನ್ನ ಹತ್ರ ಕಲರ್ಸ್ಗಳವಲ್ಲ, ಅರ್ಶಿನ ಕುಂಕುಮ ಇದ್ದೇ ಇರ್ತವೆ ಮನೆಗಳಲ್ಲಿ. ಇವುಗಳಲ್ಲಿ ಅದೇ ಕಲರ್ನ ಮಿಕ್ಸ್ ಮಾಡಿದ್ರೆ ಕಲರ್ ಆಯ್ತಲ್ಲ, ಯಾಕೆ 35 ರೂಪಾಯಿ ಎಕ್ಸ್ಟ್ರಾ? ಈ ಥರ ತಲೆ ಉಪಯೋಗಿಸ್ತೆ ಫ್ರೆಂಡ್ಸ್. ನೀವು ಹಂಗೆ ಮಾಡಿ ಫ್ರೆಂಡ್ಸ್, ನಂತರನೇ ತಗ್ಗಿ ಬಗ್ಗಿ ಬಾಳಬೇಕು ಫ್ರೆಂಡ್ಸ್. ನಾನು ತುಂಬ ಐಟಮ್ಸ್ ಬುಕ್ ಮಾಡಿದ್ದೆ ಫ್ರೆಂಡ್ಸ್. ಮೊನ್ನೆ ಒಂದು ತಿಂಗಳಿಂದ ಎಲ್ಲ 100 ರೂಪಾಯಿ, 50 ರೂಪಾಯಿ, 150 ರೂಪಾಯಿ ಇಷ್ಟೇ ಕಡಿಮೆದೇನೆ ಬುಕ್ ಮಾಡಿದ್ದೆ. ಒಂದೇ ಸತಿ ಶಿವ ಎಲ್ಲ ಕ್ಯಾನ್ಸಲ್ ಮಾಡಿಸ್ತು. ಮನೆ ರೆಡಿ ಮಾಡ್ತಿದ್ದೀವಿ, ಇಂಥ ಟೈಮಲ್ಲಿ ಖರ್ಚು ಜಾಸ್ತಿ ಮಾಡಬೇಡ ಅಂತ ಬೇಜಾರಾಯಿತು. ಕೆಲವ್ರು ಅನ್ಸ್ಬೋದು 100-150 ರೂಪಾಯಿ ಏನು ಉಳ್ಸೋಕ್ಕಾಗ್ತೈತೆ ಅಂತ. ಒಂದು ಸಿಮೆಂಟ್ ಮೂಟೆ ಬಂದರೂ ನಮ್ಗೆ ಹೆಲ್ಪ್ ಆಗ್ತೈತೆ ಫ್ರೆಂಡ್ಸ್ ಕಷ್ಟದ ಟೈಮಲ್ಲಿ. ಅದಕ್ಕೆ ನಾನು ಎಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟೆ, ಬೇಜಾರಾಯಿತು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾನೇ ಮಾಡ್ತಾ ಇರ್ತೀನಿ ಒಂದೊಂದೇ ಒಂದೊಂದೇ ಕಡಿಮೆ ರೇಟಲ್ಲಿ ಹ್ಯಾಂಡ್ ಕ್ರಾಫ್ಟ್ಗಳು. ನಮ್ಮದು ಮನೆ ಕಟ್ಟಿದೆಲ್ಲ ಮುಗಿದ್ಮೇಲೆ, ಎಲ್ಲ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆದಮೇಲೆ ಆಮೇಲೆ ಕಡಿಮೆ ರೇಟದೆಲ್ಲ ಮನೇಲಿ ಫುಲ್ಲು ಡೆಕೋರೇಷನ್ ಐಟಮ್ಸ್ ತುಂಬಿಸಾಕ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ಹ್ಯಾಂಡ್ ಕ್ರಾಫ್ಟ್ನ ಹೆಂಗೆ ಮಾಡ್ತೀನಿ ಏನು ಕತೆ ನೋಡೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಹ್ಯಾಂಡ್ ಕ್ರಾಫ್ಟ್ಗೆ ಇದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಗೊತ್ತಮಟ್ಟೆದು, ಇದು ತೆಂಗಿನಕಾಯ್ದು. ನಿಜ ಹೇಳ್ಬೇಕಾದ್ರೆ ಒಂದು ಕೊಂಬೆ ಕೊಂಬೆ ತಗೋಬೇಕಾಯಿತು, ಆದರೆ ನನಗೆ ಇದರಲ್ಲಿ ಹೊಸ್ದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ನೋಡೋಣ ಹೆಂಗೆ ಬರ್ತದೆ ಏನು ಕತೆ. ಈ ಕ್ಯಾಂಡ್ಲುಗಳನ್ನ ನಾವಿವಾಗ ಕರ್ಗಿಸ್ಕೋಬೇಕು ಫ್ರೆಂಡ್ಸ್. 4 ಕ್ಯಾಂಡ್ಲನ್ನ 4 ಬಟ್ಲಿಗಾಗ್ಲಿ, ಗ್ಲಾಸೇ ಐತೆ ಫ್ರೆಂಡ್ಸ್ ನಮ್ಮನೇಲಿ, ಗ್ಲಾಸ್ಗೆ ಹಾಕಿ ಕರ್ಗಿಸ್ಕೋತೀನಿ ಫ್ರೆಂಡ್ಸ್. ಫಸ್ಟ್ ಒಂದು ಬಾಣಲಿ ಇಟ್ಕೊಂಡು ಅದರಲ್ಲಿ ಅರ್ಧದಷ್ಟು ನೀರು ಹಾಕೊಂಡು ಆಮೇಲೆ ಒಂದು ಬಟ್ಲು ಇಟ್ಕೋತಾ ಇದ್ದೀನಿ. ಇದು ಕ್ಯಾಂಡ್ಲನ್ನು ಕರಗಿಸುವ ವಿಧಾನ. ಆದರೆ ಈ ಥರ 4-5 ಕ್ಯಾಂಡ್ಲಲ್ಲಿ ಯಾವತ್ತೂ ಟ್ರೈ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತೆ. ಒಂದು 10-15 ಆದರೂ ಕ್ಯಾಂಡ್ಲ್ ಇದ್ದರೆ ಪಕ್ಕ ವರ್ಕ್ ಆಗ್ತೈತೆ ಇದು. ಒಂದು 10 ನಿಮಿಷ ಕರಗಿಸ್ಕೋಬೇಕು, ಸ್ವಲ್ಪ ಲೇಟೇ ಆಗ್ತೈತೆ ಇದು ಕರಗೋದು. ಹಂಗಾಗಿ ಎಲ್ಲ ಕರಗ್ತಾ ಕರಗ್ತಾ ದಾರ ಎಲ್ಲ ಬಿಟ್ಕೋತೈತಲ್ಲ, ದಾರನೆಲ್ಲ ಹಂಗೆ ಹಂಗೆ ಸೈಡ್ಗೆ ತಾಕ್ಬಿಟ್ಟೆ. ದಾರ ಏನು ನಮಗೆ ಬೇಕಾಗಿಲ್ಲ. ಹಂಗಾಗಿ ನೋಡಿ 4 ಕ್ಯಾಂಡ್ಲನ್ನು ಕರಗಿಸ್ಕೊಂಡಿದ್ದಕ್ಕೆ ಇಷ್ಟೇ ಎಷ್ಟಾಗೈತೆ ತಳದಲ್ಲಿ ಎಲ್ಲೋ ಒಂದು, ಅದಕ್ಕೆ ಒಂದು 10-15 ಕ್ಯಾಂಡ್ಲನ್ನು ಕರಗಿಸ್ಕೊಂಡ್ರೆ ಅದ್ರ ಅರ್ಧದಷ್ಟಾದರೂ ಬಂದರೆ ನಮಗೆ ಈಸಿ ಆಗ್ತೈತೆ ಇದು ಏನು ಮಾಡ್ತಿದ್ದೀರಿ handcraft ಮಾಡೋಕ್ಕೆ. ಹಂಗಾಗಿ ಕಡಿಮೆ ಇದ್ರಲ್ಲಿ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಆಮೇಲೆ ಅದನ್ನ ಸೈಡ್ಗೆ ಎತ್ಕೊಂಡು ಅದು ತೆಳ್ಳಗಿರ್ಬೇಕಾದ್ರೇನೆ ಕಲರ್ಸು, ರಂಗೋಲಿ ಪುಡಿ ಕಲರ್ಸ್ ಇತ್ತಲ್ಲ ಅದನ್ನೇ ಮಿಕ್ಸ್ ಮಾಡ್ಕೊಬಿಟ್ಟೆ. ಅಯ್ಯೋ, ಅದು ಬಿಸಿ ಮಾಡೋಷ್ಟ್ರಲ್ಲಿ ಇದು ಗಟ್ಟಿ ಆಯಿತು, ಸರಿ ಹೋಯ್ತು ಇವತ್ತು. ಮತ್ತೆ ಗಟ್ಟಿ ಆಯಿತು, ಒಂದೊಂದು ಸೆಕೆಂಡ್ ಗಟ್ಟಿ ಆಗ್ತೈತಲ್ಲ ಫ್ರೆಂಡ್ಸ್.
ಪರವಾಗಿಲ್ಲ, ಇಲ್ಲಿ ಕೂತ್ಕೊಂಡೆ ಬಿಸಿ ಮಾಡ್ಕೋತೀನಿ. ಈಗ ಪರ್ಪಲ್ ಅಂಡ್ ರೆಡ್ ತಗೊಂಡಿದ್ದೀನಿ ಫ್ರೆಂಡ್ಸ್. ನಮ್ಗೆ ಬೇಕಾಗಿರೋ ಐಟಮ್ಸು ಈ ಥರ ಕ್ಯಾಂಡ್ಲ್ ಕರೆಸ್ಕೊಂಡು ಮನೆ ಇರೋ ಕಲರ್ಸು ರಂಗೋಲಿ ಪುಡಿ ಕಲರ್ಸೇ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಆಮೇಲೆ ಮೇನ್ ಫ್ರೆಂಡ್ಸ್ ನಮ್ಮ ಕೈ ಇಂಪಾರ್ಟೆಂಟು, ಐಸ್ ಕ್ಯೂಬ್ ಹಾಕ್ಬಿಟ್ಟು ನೀರು ಒಂದು ಕಪ್ಪಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸ್ಟವ್ ಹತ್ರಕ್ಕೆ ಎತ್ತಿಟ್ಕೊಬಿಟ್ಟಿದ್ದೀನಿ, ಯಾಕೆ ರಿಸ್ಕು ಓಡಾಡೋಕ್ಕೆ ಅಂದ್ಬಿಟ್ಟು. ಮತ್ತು ಇದು ಗೋದಾಮಟ್ಟೆ ಏನಂದ್ರಪ್ಪ ಇದನ್ನ?
ಏನು ಒಂಬಾಳೆ.
ಒಂಬಾಳೆ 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 ಆ ಸಾಂಗ್ ನೆನ್ಪು ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಜಸ್ಟ್ ಅಂಡ್ ಒಂದು ಬಾಟ್ಲಲ್ಲಿ ಬಿಸಿನೀರು ಅಂಡು ವಾಟರು. ನಮಗೆ ಈ ಥರ handcraft ಮಾಡ್ಬೇಕಾದ್ರೆ ಎನರ್ಜಿ ಡೌನ್ ಆಗ್ತೈತೆ, ನೀರು ಕುಡಿಬೇಕು. ಇಷ್ಟು ಪ್ರಿಪ್ರೇಷನ್ ರೆಡಿ ಆಗೈತೆ. Let's start friends. ಮತ್ತೆ ಬಿಸಿ ಮಾಡ್ಕೋಬೇಕು. Shit, so much working friends ಇವತ್ತು ಮಿಡ್ ನೈಟಲ್ಲಿ. ಇದಾದ್ಮೇಲೆ ಅದು ಕರಗಿಸ್ಕೋತಾ ಇರಬೇಕು, ಪಟ ಪಟ ಅಂತ ಅಂಟಿಸ್ತಾ ಇರ್ಬೇಕು ಫ್ರೆಂಡ್ಸ್. ಹೆಂಗ್ ಕೈಯಲ್ಲೇ ಮಾಡೋದು ಫ್ರೆಂಡ್ಸ್ ಇದು ನೋಡ್ಕೊಳ್ಳೋದು, ಇದು ತುಂಬ ಜನಕ್ಕೆ ಗೊತ್ತು ಅನ್ಸ್ತೈತೆ. ಅಗಲ್ವಾದ ಕಪ್ಪಲ್ಲಿ ಹಾಕೊಂಡ್ರೆ ಬೇಗ ಗಟ್ಟಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಅಗಲ ಇದ್ರೆ ಅರಳು ತಣ್ಣಗಾಗ್ಬಿಡ್ತೈತೆ. ಈ ಥರ ಕಪ್ಪಲ್ಲಿ ಹಾಕೊಂಡ್ರೆ ಬೇಗ ತಣ್ಣಗಾಗಲ್ಲ. ಇಲ್ಲದ್ರೆ ಒಂದೇ ಕಪ್ ಇನ್ನೊಂದು ಕಪ್ಪಲ್ಲಿ ಗೊತ್ತಿಲ್ಲ. ಬೇಗ ಕರ್ಗು, ಬೇಗ ಕರ್ಗು, ಪ್ಲೀಸ್ ಪ್ಲೀಸ್. ಓಹ್, ಎರಡು ಒಂದೇ ಸಲ ಆಗಲ್ಲ, ನೀರು ಮಿಕ್ಸ್ ಆಗ್ತೈತೆ.
ಏನು?
ಏನೋ ನಾನು ಹೇಳಿದ್ರೆ ನಿಂಗೆ ಅರ್ಥ ಆಗಲ್ಲ, ಸುಮ್ಮನೆ ರಪ್ಪಿ. ಕೆಳಗೆ ಎತ್ತಿಡೋಷ್ಟ್ರಲ್ಲಿ ತಣ್ಣಗಾಗ್ತೈತಲ್ಲ ಇದು, ಎಂಥ ದುರ್ವಿಧಿ ಇದು. ಫಸ್ಟ್ ಟೈಮ್ ಮಾಡ್ತಾರೋ ಫ್ರೆಂಡ್ಸ್ ನಾನಂತೂ. ಏನು ಮಾಡ್ತೀನಿ ಅಂದರೆ ಈ ಥರ ಒಂದು ಇದು ಎತ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಐಸ್ ವಾಟ್ರಲ್ಲಿ ಫುಲ್ಲು ಕೋಲ್ಡ್ ಮಾಡ್ಕೋಬೇಕು. ಇದ್ರೊಳಗೆ ಮೂರು ಬೆರಳನ್ನ ಹತ್ಕೋಬೇಕು. ಬಿಸಿ ಬಾಯಿ ಬಡ್ಕೊಬಿಡ್ತೀನಿ. ಸುಡ್ತಾ ಇಲ್ಲ. ಯಾ ಯಾ ಬಂತು ಫ್ರೆಂಡ್ಸ್. ಈ ಥರ ಇಟ್ಕೊಂಡು ಅರಳಿದೆ ಅರಳಿದೆ candleflower ಅರಳಿದೆ. ಯಾ ಯಾ ಡೆಡಿಕೇಶನ್ ಇರ್ಬೇಕು, ಡೆಡಿಕೇಶನ್. ಈಗ ಕೈನ ಹಿಂಗೆ ಹತ್ಕೊಂಡು ಹಿಂಗೆ ನೀರೆಲ್ಲ ಇದು ಮಾಡ್ಬೇಕು ಫ್ರೆಂಡ್ಸ್, ಅವಾಗ ಅಂಟ್ಕೋತದೆ. ಓ ಮೈ ಗಾಡ್,
ಏನು ಮಾಡ್ತಾಳೆ?
ಫ್ಲವರ್ ಅಪ್ಪಿ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕನ್ಫ್ಯೂಷನ್ ಆಯಿತು ಫ್ರೆಂಡ್ಸ್, ಆಮೇಲೆ ಫಾಸ್ಟಾಗಿ ನಾನೇ ಮಾಡ್ಕೊಂಡೋದೆ. ಮಾಡ್ಬೇಕಾದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗೈತೆ ಇದು ಮಾತ್ರ. ಇಷ್ಟು ಮಾಡಿದ್ದೀನಿ ಫ್ರೆಂಡ್ಸ್, ಒಂದು 3/4% ಮುಗಿಸ್ದೆ. ಹಿಂದೆಗಡೆ ಇನ್ನೊಂದು ಸ್ವಲ್ಪ ಐತೆ, ಕ್ಯಾಂಡಲ್ಲೇ ಖಾಲಿ ಆಗೋಯ್ತು. ಇದು ಏನಂದ್ರೆ ಕೆಳಗಡೆಗೆ ಹೋಗ್ಬಿಟ್ಟೈತಲ್ಲ, ಫುಲ್ಲು ಫ್ಲವರ್ ಬರ್ತಾ ಇಲ್ಲ. ಅದಕ್ಕೆ ನಾಳೆ ಕ್ಯಾಂಡಲ್ ತರಿಸ್ಬೇಕು. ಈ ಕಲರ್ದೈತೆ ಇದಿದ್ದಿದ್ದು ಚಿಕ್ಕ ಬಟ್ಲಲ್ಲಿ ಇದ್ರೆ ತುಂಬ ಇಷ್ಟು ಅರ್ಧದಷ್ಟಾದರೂ ಇರಬೇಕು ಫ್ರೆಂಡ್ಸ್ ಕ್ಯಾಂಡಲು. ಇಲ್ಲಿದ್ರು ತುಂಬದಷ್ಟಾದರೂ ಇರಬೇಕು. ನಾವು ಬೆರಳನ್ನ ಅದ್ದಿ ಇದು ಮಾಡ್ಬೋದು. ಸ್ವಲ್ಪ ಸ್ವಲ್ಪ ತಗೊಂಡು ಇದು ಇಲ್ಲಿ ಕೆಳಗಡೆಗೆ ಟಚ್ ಆಗ್ತಿತ್ತಲ್ಲ ನಮ್ಮ ಬೆರಳು, ಇದು ಜಾಸ್ತಿ ಬಿಸಿ ಐತೆ. ಯಪ್ಪ ಫುಲ್ಲು ಹೆಂಗೆಂಗೋ ಆಗೋಯ್ತು ನನಗಂತೂ. ನಾಳೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಕ್ಯಾಂಡಲ್ ತರಿಸ್ಬಿಟ್ಟು. ಇಷ್ಟು ಬಂದೈತೆ, ಆದರೆ ಪರವಾಗಿಲ್ಲ ಫ್ರೆಂಡ್ಸ್, ಸಖತ್ತಾಗಿ ಕಾಣಿಸ್ತೈತೆ ಹೂ ಗುಚ್ಚ ಥರ. ಓಕೆ ಫ್ರೆಂಡ್ಸ್, ಈಗ 10:30 ಆಗ್ತಾ ಬಂತು ಟೈಮು. ಹೊಟ್ಟೆ ಬಂತು, ಸಿಕ್ಕಾಪಟ್ಟೆ ಹಸಿತೈತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಮೊದಲು ಟಾಮು ಊಟ ಹಾಕ್ತೀನಿ. ಪಾಪ ಅವ್ನು ನನಗೋಸ್ಕರ ಕಾಯ್ಕೊಂಡವನೆ, ಗಂಡ ಕಟ್ಕೊಂಡಿರೋ ಗಂಡ ತಿನ್ಬಿಟ್ಟು ಆರಾಮಾಗಿ ಮಲಗೈತೆ. ಟಾಮು ವೆಯ್ಟ್ ಮಾಡ್ತಾವನೆ, ಯಾಕಂದರೆ ಅವನು ಸಂಜೆ ಬಿಸ್ಕೆಟ್ ತಿಂದಿದ್ದ ಅದಕ್ಕೆ, ಇಲ್ಲಾಂದ್ರೆ ಅವನು ವೆಯ್ಟ್ ಮಾಡಲ್ಲ. ಫ್ರೆಂಡ್ಸ್, handcraft ಮಾಡಿ ಎನರ್ಜಿ ಫುಲ್ಲು ಡೌನ್ ಆಗ್ಬಿಟ್ಟೈತೆ. ಎನರ್ಜಿ ಬೇಕಂದರೆ ಮೊಟ್ಟೆ ಆಮ್ಲೆಟ್ ಹಾಕೋಬೇಕು ಸೈಲೆಂಟಾಗಿ, ಸೌಂಡ್ ಸ್ಮೆಲ್ ಎರಡೂ ಬರಬಾರ್ದು, ಆ ಥರ ಹಾಕೋಬೇಕು.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
Friends, ಟಾಮ್ಸ್ಗೆ ಹಾಲು ನಾವು ಕೊಡಬಾರ್ದು ಅಂತ ಕೆಲವರು ಕಮೆಂಟ್ ಮಾಡಿದ್ರಲ್ಲ, ಅಂದರೆ ಒಂದೊಂದು ಬ್ರೀಡ್ ಟಾಮ್ಸ್ಗೆ ಕೊಡಂಗಿಲ್ಲ ಫ್ರೆಂಡ್ಸ್ ಕೆಲವೊಬ್ರಿಗೆ. ಆದರೆ ನಮ್ಮ ಟಾಮು ಬ್ರೀಡ್ ಅಲ್ಲ, ಅವನು ನ್ಯಾಚುರಲ್ಲು. ಇನ್ನ ಹೇಳ್ಬೇಕಂದ್ರೆ ಪಕ್ಕ ಲೋಕಲ್ಲು ನಂತರ. ಹಂಗಾಗಿ ಅವನಿಗೆ ಚಿಕ್ಕ ವಯಸ್ಸಿಂದನೂ ಅಭ್ಯಾಸ ಮಾಡಿಸ್ಬಿಟ್ಟಿದೀವಿ ಫ್ರೆಂಡ್ಸ್ ಹಾಲು ನಾವು. ಅವನಿಗೇನು ತೊಂದರೆ ಇಲ್ಲ, ಚಿಕ್ಕ ಮರಿಂದಾನೂ ಹಾಕ್ತಾ ಇದ್ದೀವಿ ಹಾಲೇನೇನೆ. ಕೆಲವೊಂದು ಬ್ರೀಡ್ ನಾಯಿಗಳಿಗೆ ಹಾಕ್ಬಾರ್ದು. ಅವನೇ ಸಿಕ್ಕಿದಲ್ಲ ನೋಡ್ತಿರಲ್ಲ, ನಾವು ಎಷ್ಟು ಮಕ್ಕಳನ್ನ ಕೇರ್ಫುಲ್ಲಾಗಿ ಬೆಳೆಸ್ತೀವೋ ಅಷ್ಟು ಕಾಯಿಲೆಗಳು ಜಾಸ್ತಿ. ಬಿಟ್ಬಿಡ್ಬೇಕು ಆರಾಮಾಗಿ. ನೋಡಿ, ನಾನು ಬಿಟ್ಬಿಟ್ಟಿದ್ದೀನಿ. ತಿಂತಾನೆ, ಆರಾಮಾಗಿ ಮಲಗ್ತಾನೆ, ಓಡಾಡ್ಕೊ ಬರ್ತಾನೆ, ಜಗಳಕ್ಕೆ ಹೋಗ್ತಾನೆ, ಮಾರ್ಕ್ ಹಾಕ್ಸ್ಕೊ ಬರ್ತಾನೆ, ಏನಾದರೂ ತಲೆ ಕೆಡಿಸ್ಕೊಳ್ಳಲ್ಲ, ಬುದ್ಧಿ ಕಲಿತಾನೆ ಅಂತ ಬಿಟ್ಟಿದ್ದೀನಿ. ಆದರೆ ಡೈಲಿ ಹಾಲು ಕೊಡಲ್ಲ. ನೀವೇ ನೋಡ್ತೀರಲ್ಲ, ಚಿಕನ್ನು, ಮೊಟ್ಟೆ, ಹಾಲು. ಆ ವಾರದಲ್ಲಿ ಒಂದೆರಡು ದಿನ ಹಾಲು ಇರ್ತೈತೆ ಅಷ್ಟೇ ಅವನಿಗೆ. ಇನ್ನು ಮಿಕ್ಕಿದ ದಿನ ಎಲ್ಲ ನಾನ್ ವೆಜ್ಜೇ ಇರ್ತೈತೆ. ಇದು ಟಾಮು ಡಿನ್ನರ್. ಟಾಮ್ಸಿ ಈಟ್ ಈಟು.
ಇಷ್ಟೊತ್ತ ಊಟ ಕೊಡೋದು?
Sorry for late ಯಾ, ನೀನೇ ನೋಡ್ದಲ್ಲ ನಾನು handcraft ಮಾಡ್ತಿದ್ದೆ.
ಏನ್ ದೊಡ್ಡ ಸೈಂಟಿಸ್ಟು ಎಲ್ಲ ಮಾಡ್ಕೊಂಡು, ಆದ್ರೆ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ ಬಿಡು.
ಈಗ ನಾನು ಮಾಡ್ಕೋತಾ ಇರೋದು ದಿಢೀರ್ ಆಮ್ಲೆಟ್ ಫ್ರೆಂಡ್ಸ್. ಅಂದರೆ ಈರುಳ್ಳಿ, ಕೊತ್ತಂಬರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಏನೂ ಇರಲ್ಲ, ಬರೀ ಮೊಟ್ಟೆ, ಉಪ್ಪು, ಖಾರ. ಎನರ್ಜಿ ಇದ್ದರೆ ಮೆಣಸು ಪುಡಿನೂ ಕುಟ್ಟು ಹಾಕೋಬೋದು, ಎನರ್ಜಿ ಇಲ್ಲ ಫ್ರೆಂಡ್ಸ್. ಈಗ ಏನಾದ್ರು ತಿನ್ನಲೇಬೇಕು ಅಂದರೆ ಒಂದು ಮೊಟ್ಟೆನ ಹಾಕೊಂಡು ಅದ್ರ ಮೇಲೆ ಉಪ್ಪು ಖಾರ ಚಿಮ್ಸ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ತಿಂತಾ ಇರೋದನ್ನ ಹೆಂಚ್ಕೊಂಡು ರೌಂಡಾಗಿ ಹಾಕ್ಬೇಕು ಅಂದರೆ ಹಾಕೋಕ್ಕೆ ಆಗಲ್ಲ, ಯಾಕಂದರೆ ಇದು ತವ. ಹೆಂಚಲ್ಲಿ ಹಾಕಿದ್ರೆ ಸಖತ್ತಾಗಿ ಬತ್ತೈತೆ, ಆದರೆ ಹೆಂಚ್ಗೂ ನನಗೆ ಹಾಕಿ ಬರಲ್ಲ ಫ್ರೆಂಡ್ಸ್. ಉಪ್ಪು, ಲೈಟಾಗಿ ಖಾರ, ಇಷ್ಟೇ ಸಿಂಪಲ್ ಆಮ್ಲೆಟ್ ಇಷ್ಟೇ ಫ್ರೆಂಡ್ಸ್. ಎರಡು ಕಡೆ ಬೇಯಿಸ್ಕೊಂಡು ತಂಗಳು ಮುದ್ದೆ, ಬಿಸಿ ಸಾರು, ಬೆಸ್ಟ್ ಕಾಂಬಿನೇಷನ್ ಮಧ್ಯರಾತ್ರಿಲಿ. ಇದು ನನ್ನ ರಾತ್ರಿ ಊಟ ಫ್ರೆಂಡ್ಸ್, ಸೂಪರ್ ಡೂಪರ್ ಊಟ. ಆಗಲೇ 8 ಗಂಟೆಗೆ ಮಾಡಿರೋ ಬಿಸಿ ಅನ್ನ ಐತೆ ಫ್ರೆಂಡ್ಸ್, ಆದರೆ ನಾನು ತಿನ್ನಲ್ಲ. ನನಗೆ ಮುದ್ದೆನೇ ಇಷ್ಟ, ತಂಗ್ಲಾದ್ರೂ ಅನ್ನ ಅಷ್ಟೊಂದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಕೀಪ್ ಕ್ವೈಟಾಗಿ ತಿನ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಹಾಫ್ ಮೊಟ್ಟೆ ಅಭ್ಯಾಸ ಆಗ್ಬಿಡ್ತೈತಿ ಇದು.
ಯಾಕೋ ಸಾಕಿದ ಕರಳು ಬಿಟ್ಟು ತಿನ್ನೋಕ್ಕಾಗ್ತಾ ಇಲ್ಲ. ಅಂದರೆ ಎತ್ತ ಕರಳು ಅಂದರೆ ತಪ್ಪಾಗ್ತೈತಿ,
ಥು, ನಿನ್ ಜನ್ಮಕ್ಕೆ ಹೋಗು.
ಸಾಕಿದ ಕರಳು ಅಂದರೆ ಡೈಲಿ ಅಡುಗೆ ಮಾಡಾಕೋದು ನಾನೇ ತಾನೇ ಫ್ರೆಂಡ್ಸ್. ಈಗ ನೋಡ್ಕೊಳ್ಳಿ, ಒಂದು ಮ್ಯಾಜಿಕ್ ಆಗ್ತೈತೆ. ಬೇಡ ಅನ್ನಲ್ಲ, ಮಧ್ಯರಾತ್ರಿ ತಿನ್ನಿಸ್ರು ಮೊಟ್ಟೆ ಮಾತ್ರ. ಈಗ ಆರಾಮಾಗಿ ತಿನ್ಬೋದು. ಓಕೆ ಫ್ರೆಂಡ್ಸ್, ಶಿವನು ಮಲಗ್ಬಿಟ್ಟೈತೆ, ವಿಶ್ ಮಾಡಕ್ಕೆ ಬರ್ತೀರಾ? ನಾಳೆನೇ ವಿಶ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.